ಬರೀ ಸೈಲೇಜ್ನೇ ಯೂಸ್ ಮಾಡಿ ಹೈನುಗಾರಿಕೆ ಅಥವಾ ಕುರಿ ಮೇಕೆ ಸಾಕಣೆ ಮಾಡ್ತೀನಿ ಅಂದು ಶುದ್ಧ ಸುಳ್ಳು ಸರ್. ಸೈಲೇಜು ಬಂದು ಹಸಿರುಲ್ಲಿಗೆ ಬದಲಾಗಿ ಕೊಡುವಂತಹ ಒಂದು ಮೆಟೀರಿಯಲ್ಲು. ನೀವು ಕುರಿ ಮೇಕೆಗೆ ಬರೀ ಸೈಲೇಜ್ನೇ ತಿನ್ನಿಸ್ತೀನಿ, ಬೇರೆ ಏನೂ ತಿನ್ನಿಸೋದಿಲ್ಲ ಅಂತಂದರೆ ಒಂದು ಹಂತಕ್ಕೆ ಕುರಿಗಳು ದಪ್ಪ ಆಗೋದಕ್ಕಿಂತ ಸಣ್ಣನೇ ಆಗ್ತಾ ಹೋಗ್ತವೆ. ಸೈಲೇಜು ಕೆಟ್ಟಿದೆ ಅಂತಂದರೆ ಈ ಥರ ಕಪ್ಪು ಬಣ್ಣದಲ್ಲಿರುತ್ತೆ. ಸೈಲೇಜ್ ಬೆಲೆ ಬಂದು 6,000, ಆಟೋಗೆ ಬಾಡಿಗೆ ಬಂದು 3,000 ಅಂದರೆ ಅದು 9,000 ಆಗುತ್ತೆ. ಇದು ಏನಾಗ್ತದೆ, ರೈತರಿಗೂ ಉಪಯೋಗ ಆಗೋದಿಲ್ಲ, ನಮಗೂ ಉಪಯೋಗ ಆಗೋದಿಲ್ಲ. ಸರ್ ನಮಸ್ತೆ, ನಮ್ಮ ಹೆಸರು ಪ್ರಶಾಂತ್ ಅಂತ ಹೇಳಿ, ಮೂಲತಃ ಮೈಸೂರಿನವರು. ನಮ್ಮ ಕಂಪ್ನಿ ಹೆಸರು ಬಂದು ತುಳಸಿ ಆರ್ಗ್ಯಾನಿಕ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ. ಸೈಲೇಜನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾಯಿದ್ದೀವಿ ಸರ್. ಕ್ವಾಲಿಟಿ ಆಫ್ ಸೈಲೇಜ್ನ ಹೆಂಗೆ ಐಡೆಂಟಿಫೈ ಮಾಡೋದು ಅಂದರೆ, ನಾವು ಒಂದು ಸರಿ ಇದು ರೈತರ ಕಡೆಯಿಂದ ಜೋಳನ ನಾವು ಕಟ್ ಮಾಡ್ಕೊಂಡು ತೊಗೊಂಬಂದಾಗ ಈ ಥರ ಗ್ರೀನಿಶ್ ಆಗಿರ್ತದೆ. ನಂತರ ನಾವು ಇದನ್ನು ಬ್ಯಾಗಲ್ಲಿ ಹಾಕಿ ಏರ್ ಟೈಟ್ ಮಾಡಿ ಫರ್ಮೆಂಟೇಷನ್ ಬಿಟ್ಟು 45 ಡೇಸ್ ಆಗಿ ಓಪನ್ ಮಾಡಿದಾಗ ಏನಾಗುತ್ತೆ, ಈ ಥರ ನಿಮಗೆ ಗೋಲ್ಡನ್ ಬ್ರೌನ್ ಕಲರ್ ಇರುತ್ತೆ. ಅಂದರೆ ಚಿನ್ನದ ಕಲರಲ್ಲಿ ನಿಮಗೆ ಬೇಲಿದ ಹಣ್ಣು ಸ್ಮೆಲ್ಲು, ವೈನ್ ಸ್ಮೆಲ್ಲು ನಿಮಗೆ ಪರಿಮಳ ಇರ್ತದೆ. ಮತ್ತು ಹಿಡ್ಕೊಂಡ್ರೆ ನಿಮಗೆ ನೀರಿನ ಅಂಶ ಕೈಗೆ ಅಂಟೋದಿಲ್ಲ. ಸೊ ಈ ಥರ ಇರ್ತದೆ. ಒಂದು ಪಕ್ಷ ನಿಮಗೆ ಸೈಲೇಜು ಕೆಟ್ಟಿದೆ ಅಂತಂದರೆ ಈ ಥರ ಕಪ್ಪು ಬಣ್ಣದಲ್ಲಿರುತ್ತೆ ಮತ್ತು ನಿಮಗೆ ತೀರಾ ಕೆಟ್ಟದಾದ ವಾಸನೆಯನ್ನು ಬರ್ತಾ ಇರುತ್ತೆ. ಸೊ ಈ ಥರ ಇತ್ತಂದರೆ ಯಾವುದೇ ಕಾರಣಕ್ಕೂ ರೈತರು ಹಸುಗಳಿಗಾಗಲಿ ಕುರಿಗಳಿಗಾಗಲಿ ಉಪಯೋಗ ಮಾಡಬಾರ್ದು. ಇದು ನೆಗೆಟಿವ್ ಆಗಿ ಹಸುಗಳದ್ದು ಆರೋಗ್ಯದ ಮೇಲೆ ಇಂಪ್ಯಾಕ್ಟ್ ಮಾಡ್ತದೆ ಸರ್.
ಸೈಲೇಜ್ನ ರೆಡಿ ಮಾಡಿ 40 ದಿನ ಪ್ರಿಸರ್ವ್ ಬಿಡೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸರ್?
ಸರ್, ನಾನು ಹೇಳ್ದಂಗೆ ಸೈಲೇಜನ್ನು ಫರ್ಮೆಂಟ್ ಮಾಡೋದನ್ನು ಒಂದು ಎಕ್ಸಾಂಪಲ್ ಮುಖಾಂತರ ಹೇಳಬೇಕು ಅಂದರೆ, ಹಸಿರು ಮುಸ್ಕಿನ ಜೋಳ ಬಂದು ಹಾಲು ಥರ, ಅದು ನಾವು ಫರ್ಮೆಂಟ್ ಮಾಡೋದು ಹೆಂಗೆ ಅಂದರೆ ಅದು ಮೊಸರು ಥರ ಸರ್. ನಾವು ಹಾಲು ಕುಡಿಯೋದಕ್ಕೂ ಮೊಸರನ್ನ ತಿನ್ನೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಸೊ ಹಂಗೆ ಮುಸ್ಕಿನ ಜೋಳವನ್ನು ನಾವು 45 ದಿನ ಇಟ್ಟು ಅದನ್ನು ಫರ್ಮೆಂಟ್ ಮಾಡಿ ಹಸುಗೆ ಕೊಡೋದ್ರಿಂದ ಏನಾಗುತ್ತೆ, ನಾನು ಹೇಳ್ದಂಗೆ ಮೊಸರಲ್ಲಿ ಯಾವ ಥರ ಅದಕ್ಕೆ ಆ್ಯಡ್ ಆನ್ ಬೆನಿಫಿಟ್ಸ್ ಅಂತ ಬರುತ್ತೆ, ಹಂಗೆ 45 ದಿನ ಫರ್ಮೆಂಟ್ ಆಗಿರೋಂತಹ ಸೈಲೇಜಲ್ಲಿ ಒಳ್ಳೆಯ ನ್ಯೂಟ್ರಿಯೆಂಟ್ ವ್ಯಾಲ್ಯೂ ಚೆನ್ನಾಗಿರ್ತದೆ. ಮತ್ತು ಅದರಿಂದ ಹಸು ತಿನ್ನೋದ್ರಿಂದ ಏನಾಗ್ತದೆ, ಅದರದ್ದು ಬೆನಿಫಿಟ್ಟು ಜಾಸ್ತಿ ಸಿಗ್ತದೆ ಕಂಪೇರ್ ಟು ಒಂದು 5 ದಿನ 6 ದಿನ ಇಟ್ಟು ಕೊಡೋದ್ರಿಂದ. ಹಾಗಾಗಿ ರೈತರಿಗೆ ನನ್ನ ಸಜೆಷನ್ ಏನಪ್ಪ ಅಂತಂದರೆ, ನೀವು ಪರ್ಚೇಸ್ ಮಾಡಬೇಕಾದ್ರೆ ಖಂಡಿತವಾಗೂ ನೀವು 45 ದಿನ ಆಗಿರೋಂತಹ ಸೈಲೇಜನ್ನೇ ನೀವು ಪರ್ಚೇಸ್ ಮಾಡಿ ಅಂತ ನಾನು ಹೇಳ್ತೀನಿ.
ಸರ್, ಈಗ ಪ್ರೆಸೆಂಟ್ ಆಗಿ ಸೈಲೇಜ್ನ ಯಾವ ರೀತಿ ರೆಡಿ ಮಾಡ್ತಾ ಇದ್ದೀರಾ?
ಸರ್, ಮೊದಲು ಬಂದು ನಾವೇನು ಮಾಡ್ತಿದ್ದು, ಜೋಳವನ್ನು ನಾವು ರೈತರ ಹತ್ರ ಲೇಬರ್ ಹತ್ರ ಕಟಿಂಗ್ ಮಾಡಿಸಿ ನಮ್ಮ ಯೂನಿಟಿಗೆ ತಂದು ಮ್ಯಾನ್ಯುವಲ್ ಆಗಿ ಪ್ಯಾಕಿಂಗ್ ಮಾಡ್ತಿದ್ದು. ಆದರೆ ಇವಾಗ ನಾವು ಹಾರ್ವೆಸ್ಟ್ ಇಟ್ಕೊಂಡಿದ್ದೀವಿ, 3 ಹಾರ್ವೆಸ್ಟ್ ಇಟ್ಕೊಂಡು ರೈತರ ಜಮೀನಿಗೆ ಹೋಗಿ ಇಮಿಡಿಯೇಟಾಗಿ ಕಟ್ ಮಾಡ್ಕೊಂಡು ಬಂದು ಇಲ್ಲಿ ನಾವು ಪ್ರತಿದಿನ ಮೊದಲು 5 ರಿಂದ 6 ಟನ್ ಮಾಡ್ತೀವಿ, ಈಗ ಪ್ರತಿದಿನ ನಾವು 100 ಟನ್ನನ್ನು ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾಯಿದ್ದೀವಿ. ಇದು ಹೇಗೆ ಸಾಧ್ಯ ಆಗಿದೆ ಅಂದರೆ, ನಮ್ಮ ಇಂಪೋರ್ಟ್ ಮಾಡ್ಕೊಂಡಂಥ ಮಷಿನ್ನ ಕೆಪಾಸಿಟಿ ಬಂದು ಡೈಲಿ ಪ್ರೊಡಕ್ಷನ್ ಬಂದು 150 ಟನ್ಸ್ ಇದೆ. ಸೊ ಹಂಗಾಗಿ ಈಗ ನಾವು 100 ಟನ್ ಉತ್ಪಾದನೆ ಮಾಡೋದ್ರಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ ಸರ್.
ಸರ್, ಈಗ ಈ ಸೈಲೇಜ್ನ ರೆಡಿ ಮಾಡೋದಕ್ಕೆ ಈ ಜೋಳವನ್ನು ಯಾವ ರೀತಿ ಸೆಲೆಕ್ಟ್ ಮಾಡ್ಕೋತೀರಾ ಸರ್ ನೀವು?
ಸರ್, ಜೋಳವನ್ನು ಸೆಲೆಕ್ಟ್ ಮಾಡೋಕ್ಕೆ ನಮ್ಮಲ್ಲಿ ಫೀಲ್ಡಲ್ಲಿ ಒಂದು ಸ್ಪೆಷಲಿಸ್ಟು ಟೀಮ್ ಇದೆ ಸರ್. ಅವರು ಹೋಗಿ ನಾವು ರೈತರಿಂದನೇ ಪರ್ಚೇಸ್ ಮಾಡೋದು. ಸೊ ರೈತರ ಹತ್ರ ಹೋಗಿ ಅವರು ಅದು ಕರೆಕ್ಟು ಮೆಚುರಿಟಿ ಬಂದಿದೆಯಾ ಅಂತ ಚೆಕ್ ಮಾಡ್ತಾರೆ. ಹೇಗೆ ಚೆಕ್ ಮಾಡ್ತಾರೆ ಅಂತಂದರೆ, ಕಾಳು ಅರ್ಧ ಹಾಲು ಮತ್ತು ಅರ್ಧ ಗಟ್ಟಿಯಾಗಿರಬೇಕು, ಮಿನಿಮಮ್ಮು 75ರಿಂದ 90 ದಿನದ ಒಳಗಡೆ ಇರಬೇಕು, ಮತ್ತು ಒಂದು ಜೋಳದ ಕಡ್ಡಿಯನ್ನು ನೋಡಿದ್ರೆ ಅದು ಅರ್ಧ ಭಾಗ ಕೆಳಗಡೆ ಭಾಗ ಒಣಗ್ದಂಗಿರಬೇಕು, ಅರ್ಧ ಮೇಲ್ಗಡೆ ಭಾಗ ಹಸಿರಿರಬೇಕು. ಪೂರ್ತಿ ಹಸಿರಿದೆ ಅಂದರೆ ಏನಾಗ್ತದೆ, ಅದು ತುಂಬ ಹಸಿ ಇದೆ ಅಂತ. ಪೂರ ಒಣಗಿದೆ ಅಂದರೆ ಅದು ಸೈಲೇಜ್ಗೆ ಆಗೋದಿಲ್ಲ. ಏನಕ್ಕೆ ಅಂದರೆ ಕಾಳು ತುಂಬ ಬಲ್ತಿರುತ್ತೆ.
ಸರ್, ಈಗ ಬೇರೆ ಏನು ಕೊಡ್ದೇನೆ ಬರೀ ಸೈಲೇಜ್ನೇ ಕೊಡ್ಕೊಂಡು ಹೈನುಗಾರಿಕೆ ಮತ್ತು ಈ ಡೈರಿ ಫಾರ್ಮಿಂಗು, ಕುರಿ ಮೇಕೆಗಳನ್ನ ಸಾಕಾಣಿಕೆ ಮಾಡ್ಕೋಬೋದಾ ಸರ್, ಹೇಗೆ?
ಸರ್, ಅದು ರೈತರಲ್ಲಿರೋಂತಹ ಒಂದು ತಪ್ಪು ತಿಳುವಳಿಕೆ. ನಾನು ಹೇಳ್ದಂಗೆ ಸೈಲೇಜು ಬಂದು ಹಸಿರುಲ್ಲಿಗೆ ಬದಲಾಗಿ ಕೊಡುವಂತಹ ಒಂದು ಮೆಟೀರಿಯಲ್ಲು. ಸೊ ಹಂಗಾಗಿ ವೆಟರ್ನರಿಯಲ್ಲಿ ಏನು ಸಜೆಸ್ಟ್ ಮಾಡ್ತಾರೆ, ಒಂದು ಹೈನುಗಾರಿಕೆಯಲ್ಲಿ ಒಂದು ಹಸು ಒಳ್ಳೆಯ SNF fat ಕೊಡಬೇಕು ಅಂತಂದರೆ ಹಸಿರುಲ್ಲಾಗಿರ್ಬೋದು, ಒಣಹುಲ್ಲಾಗಿರ್ಬೋದು, ಅಥವಾ ಹಿಂಡಿ ಬೂಸಗಳು ಮತ್ತು ಯಾವ್ದಾದ್ರು ಕಾನ್ಸಂಟ್ರೇಟ್ ಫೀಡ್ ಏನಿದೆ ಎಲ್ಲವನ್ನೂ ಕೊಡಲೇಬೇಕಾಗ್ತದೆ. ಸೊ ಕೆಲವರು ತಪ್ಪು ಮಾಹಿತಿ ಏನಂದರೆ ಬರೀ ಸೈಲೇಜ್ನೇ ಕೊಟ್ಟು ನಾವು ಡೈರಿ ಆಗಿರ್ಬೋದು, ಕುರಿ ಮೇಕೆ ಸಾಕ್ಬೋದು ಅಂತ ಅಂದ್ಕೊಂಡಿದ್ದಾರೆ. ಅದು ಶುದ್ಧ ಸುಳ್ಳು. ಸೈಲೇಜ್ ಅನ್ನೋದು ಬರೀ ಹಸಿರುಲ್ಲಿಗೆ ನಾವು ರಿಪ್ಲೇಸ್ಮೆಂಟು. ಈಗ ಯಾರ ಹತ್ರ ಜಮೀನು ಇರೋದಿಲ್ಲ, ಯಾರ ಹತ್ರ ಮೇವನ್ನ ಕೊಂಡ್ಕೊಂಡು ಬರೋಕ್ಕಾಗಲ್ಲ ಹಸಿರುಲ್ನ, ಅಂಥವ್ರು ಸೈಲೇಜ್ನ ಯೂಸ್ ಮಾಡ್ಬೋದು. ಸೈಲೇಜಿಂದ ಹಸಿರುಲ್ಗೂ ಭಾರಿ ಒಳ್ಳೇದಿದೆ. ಬಟ್ಟು ಬರೀ ಸೈಲೇಜ್ನೇ ಯೂಸ್ ಮಾಡಿ ಹೈನುಗಾರಿಕೆ ಅಥವಾ ಕುರಿ ಮೇಕೆ ಸಾಕಣೆ ಮಾಡ್ತೀನಿ ಅಂದು ಶುದ್ಧ ಸುಳ್ಳು ಸರ್. ನೀವು ಕುರಿ ಮೇಕೆಗೆ ಬರೀ ಸೈಲೇಜ್ನೇ ತಿನ್ನಿಸ್ತೀನಿ, ಬೇರೆ ಏನೂ ತಿನ್ನಿಸೋದಿಲ್ಲ ಅಂತಂದರೆ ಒಂದು ಹಂತಕ್ಕೆ ಕುರಿಗಳು ದಪ್ಪ ಆಗೋದಕ್ಕಿಂತ ಸಣ್ಣನೇ ಆಗ್ತಾ ಹೋಗ್ತವೆ.
ಇನ್ನು ಡೆಲಿವರಿ ಎಲ್ಲ ಯಾವ ಥರ ಕೊಡ್ತೀರಾ ಸರ್?
ಸರ್, ಡೆಲಿವರಿ ನಾವು ಥ್ರೂಔಟ್ ತಮಿಳ್ನಾಡು, ಕೇರಳ, ಕರ್ನಾಟಕ ಎಲ್ಲ ಭಾಗದಲ್ಲೂ ಕೊಡ್ತೀವಿ. ನಾನು ರೈತರಿಗೆ ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಸ್ವಲ್ಪ ಈಗ ಮೈಸೂರಿಂದ ನಾವು ರಾಯಚೂರು ತನಕ ಕೊಡಬೇಕು ಅಂದರೆ ಏನಾಗ್ತದೆ, 1 ಟನ್ 2 ಟನ್ ಅಂತಂದರೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಜಾಸ್ತಿ ಬರ್ತದೆ. ಅದಕ್ಕೆ ಒಂದು ಹಳ್ಳಿಯವರಾದರೆ ಒಂದು 4-5 ಜನ ಸೇರಿ 10ರಿಂದ 15 ಟನ್ನ ಪರ್ಚೇಸ್ ಮಾಡೋದ್ರಿಂದ ಏನಾಗ್ತದೆ, ಒಂದು ಟನ್ಗೆ 1,000ದಿಂದ 1,500 ಟ್ರಾನ್ಸ್ಪೋರ್ಟೇಷನ್ ಬೀಳ್ತದೆ. ಈಗ ನಮ್ಮದು ಸೈಲೇಜ್ ರೇಟು 6 ರೂಪಾಯಿ ನಡೀತಾ ಇದೆ. 10ರಿಂದ 15 ಟನ್ ತೊಗೊಳೋದ್ರಿಂದ ಏನಾಗುತ್ತೆ, 1,000 ರೂಪಾಯಿ ಟ್ರಾನ್ಸ್ಪೋರ್ಟೇಷನ್ ಬೀಳೋದ್ರಿಂದ ಅವರಿಗೆ ಡೋರ್ ಡೆಲಿವರಿ ಬಂದು 7,000 ರೂಪಾಯಿಗೆ ಸಿಕ್ಬಿಡ್ತದೆ. ಅದೇ ಒಬ್ಬ ರೈತ ಒಂದೇ ಟನ್ನನ್ನು ನಾನು ತುಂಬ 200 ಕಿಲೋಮೀಟ್ರ್ 300 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ತರಿಸ್ತೀನಿ ಅಂತಂದರೆ ಒಂದು ಆಟೋಗಾದರೂ ಕೂಡ ಒಂದು 3,000ರಿಂದ 4,000 ಆಗ್ತದೆ. ಸೊ ಅವಾಗ ಏನಾಗ್ತದೆ, ಸೈಲೇಜ್ ಬೆಲೆ ಬಂದು 6,000, ಆಟೋಗೆ ಬಾಡಿಗೆ ಬಂದು 3,000 ಅಂದರೆ ಅದು 9,000 ಆಗುತ್ತೆ. ಇದು ಏನಾಗ್ತದೆ, ರೈತರಿಗೂ ಉಪಯೋಗ ಆಗೋದಿಲ್ಲ, ನಮಗೂ ಉಪಯೋಗ ಆಗೋದಿಲ್ಲ. ಹಾಗಾಗಿ ಯಾವಾಗ ನಾವು ದೊಡ್ಡ ಪ್ರಮಾಣದಲ್ಲಿ 10ರಿಂದ 15 ಟನ್ನು 4-5 ಜನ ರೈತರು ಸೇರಿ ತೊಗೊಂಡಾಗ ಏನಾಗ್ತದೆ, ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಕಮ್ಮಿ ಆಗ್ತದೆ. ಇನ್ನೊಂದು ಏನಪ್ಪ ಅಂದರೆ, ತಮ್ಮ ಹತ್ರ ಸ್ವಂತ ಗಾಡಿ ಇತ್ತು ಅಥವಾ ಯಾರಾದರೂ ಗೊತ್ತಿರೋ ಗಾಡಿಗಳಿತ್ತು ಅಂದರೆ ನಮ್ಮ ಯೂನಿಟ್ಗೆ ಕಳಿಸ್ಕೊಟ್ರೆ ನಾವು ಲೋಡ್ ಮಾಡಿ ಕಳಿಸ್ಕೊಡೋದು ನಮ್ಮ ಜವಾಬ್ದಾರಿ ಸರ್. ನಮ್ಮದು ಫ್ಯಾಕ್ಟ್ರಿ ಅಡ್ರೆಸ್ ಬಂದು HD Kote, Mysuru district sir. HD ಕೋಟೆಯಲ್ಲಿ ಲಕ್ಷ್ಮೀಪುರ ಅಂತ ಮೈಸೂರು ಮಾನಂದವಾಡಿ ರಸ್ತೆ, ಇದು ಅಂತರಸಂತೆಯ ಪಕ್ಕದಲ್ಲಿ ಬರುತ್ತೆ. ಸೊ ನೀವು ನಮ್ಮ ಫೋನ್ಗೆ ಫೋನ್ ಮಾಡಿದ್ರೆ ನಾವು ಅಡ್ರೆಸ್ಸು ಡೀಟೇಲ್ ಎಲ್ಲ ನಮ್ಮ ಸೇಲ್ಸ್ ಟೀಮ್ ಕಡೆಯಿಂದ ನಿಮಗೆ ಸಿಗ್ತದೆ ಸರ್.
ಸರ್, ಈ ಮಿಷಿನ್ ಏನು, ಈ ಮಿಷಿನ್ ಬಗ್ಗೆ ತಿಳಿಸ್ಕೊಡಿ ಸರ್.
ಸರ್, ಈ ಮಿಷಿನ್ ಬಂದು ಇದರ ಹೆಸರು ಇಲ್ಲಿಕಲ್ ಚಾಲೆಂಜರ್ ಅಂತೇಳಿ ಸರ್. ಈ ಮಿಷಿನ್ನ ನಾವು ಇಟಲಿಯಿಂದ ತರಿಸಿರುವಂಥದ್ದು. ಈ ಮಿಷಿನ್ನ ಕೆಲಸ ಏನಂತಂದರೆ ಒಂದು ಗಂಟೆಯಲ್ಲಿ 30ರಿಂದ 40 ಟನ್ನು ಜೋಳದ ಕಡ್ಡಿಯನ್ನು ಕಟಾವು ಮಾಡುತ್ತೆ ಸರ್. ಅದರ ಅಷ್ಟು ಕೆಪಾಸಿಟಿ ಇದೆ ಸರ್.